ಒಂದೇ
ನಾವು 2 ಅಂತ
ಸರ್, ಪಾರ್ಟ್ 2 ಬರ್ಬೋದಾ ಸರ್?
ಹಾ, ಅದನ್ನೇ ಕೇಳ್ತಿದ್ದೆ.
ಅನ್ಕೊಂಡಿದ್ವಿ ಸರ್, ಎಕ್ಸ್ಪೆಕ್ಟ್ Kaatera 2 expect ಮಾಡಿದ್ವಿ.
ನಾವು Katera 2 announce ಮಾಡ್ತಾರ ಅಂತ ಅನ್ಕೊಂಡ್ವಿ.
ಅಲ್ಲಲ್ಲ, ಯಾಕಂದ್ರೆ Katera ಸಕ್ಸಸ್ ಆದ್ಮೇಲೆ
ಸರ್, ಒಂದೇನಾದ್ರೆ ಅವ್ರು ಕೇಳೋದು ನನಗೆ ಕೇಳಿದ್ರೆ ಆ್ಯಕ್ಚುಲಿ ನಾನು ಸೀಕ್ವಲೇ ಮಾಡಲ್ಲ ಸರ್. ಮುಗೀತು, Katera ಮುಗಿದೋಯ್ತು.
ಒಂದೇ ಕತೆ ತಿರ್ಗಾ ಅದನ್ನು we should not.
ಯಾಕೆ ಸರ್ ಅಂದ್ರೆ ಆ ಥರದ ನಿಲುವು ಯಾಕೆ ಅಂತ?
ಅಲ್ಲ, ಆ ಕತೆ
ಬೇಡ ಅಂತ ನನಗಿಷ್ಟ ಇಲ್ಲ ಅಷ್ಟೇ, ಗೊತ್ತಿಲ್ಲ ಬೇರೆಯವ್ರಿಗೆ, ನನಗಿಷ್ಟ ಇಲ್ಲ.
ಅಲ್ಲ, ಯಾಕಂದ್ರೆ Katera Kannada ದಲ್ಲೇ ಅತಿ ಹೆಚ್ಚು.
ಗೆದ್ದೆತ್ತಿನ ಬಾಲ ಹಿಡಿಬಾರ್ದು ಅಂತ,
ಓಕೆ.
ಗೆದ್ದೆತ್ತಿನ ಬಾಲ ಹಿಡಿಯೋದು ಬೇಡ. ಮುಗೀತದು, ಮುಗಿದೋಯ್ತು. ಇನ್ನೂ ಅದನ್ನ ಎಳಿತೀವಿ ಅಂದರೆ ಈಗ ಫಸ್ಟ್ ಹಾಫೇ ನಿಮ್ಗೆ ಆ್ಯಕ್ಚುಲಿ 3 ಅವರ್ ತೋರಿಸ್ಬೇಕಾಗ್ತದೆ. ಅವಾಗ ಈ ಸಕ್ಸಸ್ ನೋಡ್ತಾ ಇಲ್ಲ.
ಬಟ್ ಈ ಮೂರ್ ಜನ ಕಾಂಬಿನೇಷನ್ ಅಲ್ಲಿ ಇನ್ನೊಂದು ಸಿನಿಮಾ ಬರ್ಬೋದಾ ಸರ್?
ಬರ್ಬೋದು ಮುಂದಕ್ಕೆ.
ಇನ್ನು 3 ಬರ್ಬೋದು.
ಇವಾಗ ಯಾರಾದರೂ ಏನಾಗುತ್ತೆ ಅಂದರೆ, ನಾನು ಕತೆ ಸಿಕ್ಕಿದ್ರೆ, ಈ ಕತೆ ಸಿಕ್ಕಿದ್ರೆ Darshan ಸೂಟ್ ಆಗುತ್ತೆ, Darshan ಕತೆ ಕೇಳಮ್ಮ ಚೆನ್ನಾಗಿದೆಯಾ ಮಾಡೋಣ. ಸೊ ಆ ಥರ ಮಾಡ್ಕೊಂಡು ನಾನೇನೋ ಇಮ್ಮಿಡಿಯೇಟಾಗಿ ಆ ಹೀರೋಗಳು ಡೇಟ್ ಇಟ್ಕೊಂಡು ಈ ಹೀರೋ ಡೇಟ್ ಇಟ್ಕೊಂಡು ಸಿನಿಮಾ ಮಾಡೋ ಪ್ರೊಡ್ಯೂಸರ್ ನಾನು ಅಲ್ವೇ ಅಲ್ಲ. ಹೀರೋ ಡೇಟ್ ಇದ್ದರೂ ಕತೆ ಸಿಗಲಿಲ್ಲ ಅಂದ್ಬಿಟ್ಟು ನಾನು ಹೀರೋ ಡೇಟ್ ಬಿಟ್ಬಿಟ್ಟಿದ್ದೀನಿ. ಸೊ ಆ ಥರ ಮೂವರೆಗೂ ಆ ಥರ ಸಿಕ್ಕಿದಾಗ ಸೆಟ್ ಆದರೆ ಡೆಫಿನೆಟಾಗಿ ಮಾಡ್ತೀವಿ. ಅದೇ
Darshan ಸರ್, Darshan ಅವರು ನಟನಾಗಕ್ಕೂ ಬಿಫೋರ್ ಒಬ್ಬ ಟೆಕ್ನಿಷಿಯನ್. ಸೊ ಹಂಗಾಗಿ ಇವತ್ತು ನಿಮ್ಮ ಚಿತ್ರದ ಟೆಕ್ನಿಷಿಯನ್ಸ್ಗೆ ಈ ತರದ ಒಂದು ಉತ್ತೇಜನ ಕೊಡ್ತಿರೋದ್ರ ಬಗ್ಗೆ ಆಸ್ ಅ ಟೆಕ್ನಿಷಿಯನ್ ಆಗಿ ಏನ್ ಹೇಳ್ತೀರಿ?
ಭಾಳ ಖುಷಿ ಆಗುತ್ತಲ್ಲ ಸರ್. ಒಂದೇನಂದರೆ ಪ್ರೊಡ್ಯೂಸರ್ ಕಾಣಿಸ್ತಾರೆ, ಡೈರೆಕ್ಟರ್ ಕಾಣಿಸ್ಬಿಡ್ತಾರೆ, ಹೀರೋಗಳು ಕಾಣಿಸ್ತಾರೆ, ಕಲಾವಿದರು ಕಾಣಿಸ್ಬಿಡ್ತಾರೆ, ಟೆಕ್ನಿಷಿಯನ್ಸ್ಗಳು ಕಾಣಿಸಲ್ಲ. ಅವ್ರು ಮುಂದಕ್ಕೆ ತರ್ತಾರೆ, ಅವರಿದ್ರೆ ನಾವು ಸರಿ. ಒಬ್ಬನ ಆ್ಯಕ್ಚುಲಿ ಒನ್ ಮ್ಯಾನ್ ಶೋ ಅಲ್ಲ, ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಲ್ಲ, it's not one man show ಅಂತ.
ಇದು ಒಂದು ಹೊಸ ಹಾದಿ ಆಗ್ಬೋದು. ಯಾಕಂದ್ರೆ ಇಷ್ಟು ದಿವಸ Kannada ಚಿತ್ರರಂಗದಲ್ಲಿ ಸರ್ ತಂತ್ರಜ್ಞರಿಗೆ ಒಂದು ಸರಿಯಾದ ವೇದಿಕೆ ಸಿಗ್ತಾ ಇಲ್ಲ, ಅವರಿಗೆ ಬೆಲೆ ಸಿಗ್ತಾ ಇಲ್ಲ. ಬರೀ ನೀವು ಹೇಳ್ದಾಗೆ ನಟ ನಟಿಯರಿಗೆ ಅಷ್ಟೇ ಒಂದು ವೇದಿಕೆ. ಈ ಒಂದು ಹೆಜ್ಜೆ ಏನಿದೆ ತುಂಬಾ ಒಳ್ಳೇದಾಗುತ್ತೆ ಸರ್.
ಸರ್, ಅದಕ್ಕೆ ಇನ್ನೊಂದು ಹೇಳ್ಬಿಡ್ತೀನಿ ಸರ್, ಅಲ್ಲಲ್ಲ ತಂತ್ರಜ್ಞರು ಅಂತ ಹೇಳಿದ್ರಲ್ಲ, ಟೆಕ್ನಿಷಿಯನ್ಸ್ ಗುಡ್ ಒಪ್ಕೊಳ್ಳೋಣ. ಬಟ್ ಅದರಲ್ಲೂ ಕೆಲವರು ಏನು ಕೆಲಸ ಮಾಡಿಲ್ಲ, ನಾನು ಟೆಕ್ನಿಷಿಯನ್ ಅಂತ ಹೇಳ್ತಾರೆ. ಸಿ, ಏನಾದ್ರು ಕಂಟೆಂಟ್ ಇದ್ದು ಅಂದರೆ ಅವನ ಹತ್ರ ಕೆಲಸ ಇದ್ದರೆ ಒಂದಲ್ಲ ಒಂದಿನ ಅವ್ನು ಹೊರಗಡೆ ಬಂದೇ ಬರ್ತಾನೆ ಸರ್. ಅಂಥವ್ರು ನಾವು ಹೇಳ್ತಾರೆ.